ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ಈಗ ಚಳಿಗಾಲ ಅಲ್ಲ, ಅದಕ್ಕೆ ನಾನು ಒಂಥರ ಸ್ಪೈಸಿ ಪೆಪ್ಪರ್ ಚಿಕನ್ ಡ್ರೈ ಮಾಡ್ತೇನೆ ಇವತ್ತು. ಹೇಗೆ ಮಾಡೋದಂತೇಳಿ ನೋಡ್ಕೊಂಡು ಬರುವ, ಆಯಿತಾ? ಇಲ್ಲಿ ನಾನು ಬೋನ್ಲೆಸ್ ಚಿಕನ್ ತಗೊಂಡಿದ್ದೇನೆ ಪೆಪ್ಪರ್ ಡ್ರೈಗೆ. ಕ್ವಿಕ್ಕಾಗಿ ಆಗುವಂಥದ್ದು ಅಂದರೆ ರೆಡಿ ನಿಮ್ಮ ಹತ್ರ ಕಬಾಬ್ ಪೌಡ್ರ್ ಇದ್ದರೆ ಅದನ್ನು ಹಾಕಿ ಚಿಕನ್ ಪೆಪ್ಪರ್ ಡ್ರೈ ಮಾಡೋದು. ಇದನ್ನು ಹೇಗಂತ ಹೇಳ್ತೇನೆ ನೋಡಿ. ಈಗ ಇದಕ್ಕೆ ಬೋನ್ಲೆಸ್ ಚಿಕನ್ ಒಂದು 1/4 ಕೆಜಿಯಷ್ಟು ತಗೊಂಡಿದ್ದೇನೆ ನಾನಿಲ್ಲಿ. ಇದಕ್ಕೆ ನಾನು ಇದು ಒಂದು ಪ್ಯಾಕೆಟ್ 10 ರೂಪಾಯಿ ಪ್ಯಾಕೆಟ್ ಬರ್ತದಲ್ಲ, ಅಷ್ಟನ್ನು ಕಬಾಬ್ ಪೌಡ್ರು ಹಾಕ್ತಾ ಇದ್ದೇನೆ. 10 ರೂಪಾಯಿ ಪ್ಯಾಕೆಟ್ ಇದು ಕಬಾಬ್ ಪೌಡ್ರು ಪೂರ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದನ್ನು ಒಂದು 2 ಸ್ಪೂನ್ ಲೆಕ್ಕದಲ್ಲಿ ಹಾಕ್ತಾ ಇದ್ದೇನೆ. ಸಣ್ಣ ಸ್ಪೂನಲ್ಲಿ 2 ಸ್ಪೂನು ಹಾಕ್ತಾ ಇದ್ದೇನೆ. ಇದನ್ನೀಗ ನೀವು ಚಂದ ಕಲಿಸ್ಕೊಳ್ಬೇಕು. ಬೇರೆ ಎಲ್ಲ ಪ್ರಿಪೇರ್ ಮಾಡುವವರೆಗೆ ಒಂದು ಅರ್ಧ ಗಂಟೆ ಆಗ್ತದೆ. ಅಷ್ಟರವರೆಗೆ ಇದು ಮ್ಯಾರಿನೇಟ್ ಆಗಲಿ. ನೋಡಿ, ಈ ಥರ ಮಾಡಿ ಇಟ್ಕೊಂಡಿದ್ದೇನೆ. ಇದು ಮ್ಯಾರಿನೇಟ್ ಆಗಲಿಕ್ಕೆ ಬಿಡ್ತೇನೆ. ಈಗ ಅರ್ಧ ಗಂಟೆ ಮ್ಯಾರಿನೇಟ್ ಆದರೆ ಸಾಕಿದು. ಈಗ ನಾನು ಇಲ್ಲಿ ನೋಡಿ ಇಷ್ಟು ಅಂದರೆ ಒಂದು ಸಣ್ಣ ಸಣ್ಣ 2 ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಅದನ್ನು ಸಿಪ್ಪೆಗೂಡ ಬಿಡಿಸಿ ಇಟ್ಟಿದ್ದೇನೆ. ಆಮೇಲೆ ಒಂದು 3 ಹಸಿಮೆಣಸು ತಗೊಂಡಿದ್ದೇನೆ, ಅದನ್ನು ಕಟ್ ಮಾಡಬೇಕು. ಆಮೇಲೆ ಸ್ವಲ್ಪ ಕರಿಬೇವು ತಗೊಂಡಿದ್ದೇನೆ. ಇಲ್ಲಿ ನೋಡಿ ಇಷ್ಟು ತಗೊಂಡಿದ್ದೇನೆ. ಇದನ್ನೀಗ ನಾನು ಬೆಳ್ಳುಳ್ಳಿಯನ್ನು ಜಜ್ಕೊಂಡು ಬರ್ತೇನೆ, ಹಸಿಮೆಣಸು ಕಟ್ ಮಾಡ್ಕೊಂಡು ಬರ್ತೇನೆ. ಇಲ್ಲಿ ನೋಡಿ ಈ ಥರ ಜಜ್ಕೊಂಡು ಬಂದಿದ್ದೇನೆ ಬೆಳ್ಳುಳ್ಳಿಯನ್ನು. ಆಮೇಲೆ ಹಸಿಮೆಣಸನ್ನು ಈ ಥರ ಕೊಚ್ಕೊಂಡಿದ್ದೇನೆ. ಆಮೇಲೆ ಮತ್ತೆ ಕರಿಬೇವು. ಇದಿಷ್ಟನ್ನು ಏನು ಮಾಡ್ಬೇಕಂತ ಹೇಳ್ತೇನೆ. ಇದು ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ ಆಯಿತಾ. ಅದು ಮ್ಯಾರಿನೇಟ್ ಮಾಡಿ ಚಿಕನ್ ಫ್ರೈ ಮಾಡಬೇಕಲ್ಲ, ಅದಕ್ಕೆ ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ ಆಯಿತಾ. ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ. ಅದು ಹುರಿಲಿಕ್ಕೆ ತಕ್ಕ ಎಣ್ಣೆ ಹಾಕ್ಕೊಂಡ್ರೆ ಆಯಿತು. ಅದನ್ನೀಗ ಕಾಯಿಸ್ತೇನೆ, ಆನ್ ಮಾಡ್ಕೊಳ್ತೇನೆ ಗ್ಯಾಸ್. ಇದು ನಿಮಗೆ ಸುಲಭವಾಗಿ ಮಾಡುವಂಥ ಪೆಪ್ಪರ್ ಡ್ರೈ ಚಿಕನ್. ನಿಮಗೆ ಗೊತ್ತಾಗ್ತದೆ ನೋಡಿ ಎಷ್ಟು ಬೇಗ ಆಗ್ತದೆ ಗೊತ್ತುಂಟ. ಈ ಸೈಡ್ಸಿಗೆಲ್ಲ ಒಳ್ಳೇದಾಗ್ತದೆ. ಮತ್ತು ಈಗ ಚಳಿ ಅಲ್ಲ, ಒಂಥರ ಖಾರ ಖಾರ ತಿನ್ನಲಿಕ್ಕೆ ಒಳ್ಳೇದಾಗ್ತದೆ.
ಇದು ಎಗ್ ಬಿರಿಯಾನಿ ಒಟ್ಟಿಗೆ ಮತ್ತು ಬಿರಿಯಾನಿಗೆ ಸೈಡಿಗೆ ಯಾವ ಥರ ಬೇಕಾದರೂ ಮಾಡ್ಕೊಳ್ಬೋದು. ಅಥವಾ ಏನೂ ಇಲ್ದಿದ್ರೆ ಅನ್ನ ರಸಮಿಗೆ ಸೈಡಿಗೆ ಹಾಕ್ಕೊಂಡು ಊಟ ಮಾಡ್ಬೋದು, ಒಳ್ಳೆದಾಗ್ತದೆ ಮಾತ್ರ. ಈಗ ಇದು ಎಣ್ಣೆ ಕಾದಿದೆ, ಅದಕ್ಕೆ ನಾನು ಒಂದೊಂದೇ ಹಾಕ್ಕೊಂಡು ಹುರ್ಕೊಳ್ತೇನೆ, ಆಯಿತಾ? ಅದು ಒಟ್ಟಿಗೆ ತುಂಬ ಒಂದೇ ಸಲ ಹಾಕ್ಕೊಳ್ಬೇಡಿ, ಒಳ್ಳೆ ಬರುವುದಿಲ್ಲ. ಇದು ಕಬಾಬ್ ಪೌಡ್ರ್ ಒಂದು ಮನೆಯಲ್ಲಿ ಇದ್ರೆ ಬಿಟ್ಟರೆ ಈ ಥರ ಮಾಡ್ಕೊಳ್ಳಿಕ್ಕೆ ಈಸಿ ಆಗತ್ತೆ ಪಟ ಪಟ. ಅಂದರೆ ನಾವು ಬೇರೆ ಥರ ನಾವೇ ಪ್ರಿಪೇರ್ ಮಾಡಿಯೂ ಮಾಡುತ್ತಲ್ಲ, ಯಾವುದು ಕಾರ್ನ್ಫ್ಲೋರು ಮತ್ತು ಮೆಣಸಿನ ಪುಡಿ ಅದೆಲ್ಲ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನಾವೇ ಪ್ರಿಪೇರ್ ಮಾಡುತ್ತಲ್ಲ, ಅದು ಸ್ವಲ್ಪ ಟೈಮ್ ತಗೊಳ್ತದೆ. ಇದು ನಮಗೆ ಪಟ್ಟ ಆಗಬೇಕಂತಿದ್ರೆ ಕಬಾಬ್ ಪೌಡ್ರ್ ಒಂದು ಮಿಕ್ಸ್ ಮಾಡಿ ಮಾಡಿದರೆ ಆಯಿತು. ನಾನು ಸ್ವಲ್ಪ ಈಸಿ ಈಸಿ ಇರುವಂಥದ್ದೇ ಹೇಳ್ತಾ ಇದ್ದೇನೆ. ಅದು ಇನ್ನೊಂದು ಸಲ ಆ ಥರದ್ದನ್ನು ತೋರಿಸ್ತೇನೆ, ಮನೆಯಲ್ಲೇ ನಾವು ಹೇಗೆ ಮಾಡ್ಕೊಳ್ಬೋದು ಅಂತೇಳಿ ಅದನ್ನು ತೋರಿಸ್ತೇನೆ, ಆಯಿತಾ? ಈಗ ನೋಡಿ, ಇದು ಕಾಯ್ತಾ ಉಂಟು. ಇದನ್ನೆಲ್ಲ ಸ್ವಲ್ಪ ಮಗ್ಚಿಕೊಳ್ತೇನೆ. ಬಿಡಿ ಬಿಡಿ ಹಾಕ್ಕೊಳ್ಬೇಕಾದ್ರೆ, ಅಂದರೆ ತುಂಬ ಒಂದೇ ಸಲ ಹಾಕ್ಕೊಳ್ಬಾರ್ದು, ಒಳ್ಳೆ ಫ್ರೈ ಆಗ್ತದೆ ಆಗ, ಒಂಥರ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಫ್ರೈ ಆಗ್ತದೆ. ಈ ಥರ ಮಾಡ್ಕೊಳ್ಬೇಕು. ಇದು ಮ್ಯಾರಿನೇಟ್ ಮಾಡುವಾಗ ಚಿಕನ್ ಸಾಫ್ಟ್ ಸಾಫ್ಟ್ ಬೇಕಂತಿದ್ರೆ ಸ್ವಲ್ಪ ಮೊಸರು ಹಾಕ್ಕೊಳ್ಳಿ, ಆಯಿತಾ? ನಾನಿಲ್ಲಿ ಹಾಕಲಿಲ್ಲ. ಇದು ನೋಡಿ ಆಗ್ತಾ ಬಂತು, ತೆಗಿತೇನೆ, ಒಂದು ಪ್ಲೇಟಿಗೆ ತಕ್ಕೊಳ್ತೇನೆ. ನಾವೇ ಇಬ್ಬರು ಇರೋದ್ರಿಂದ ನಮಗೆ ಕಾಲು ಕಾಲು ಕೆ ಜಿಯೇ ಸಾಕಾಗ್ತದೆ. ಬೋನ್ಲೆಸ್ ಚಿಕನ್ ಆದ್ರಿಂದ ಬೇಗ ಬೇಯ್ತದದು. ನಿಮಗೆ ತೋರಿಸ್ತೇನೆ ನಾನು. ಬೆಂದಿದೆ ಇದು ನೋಡಿ, ಬೆಂದಿದೆ ಆಯಿತಾ? ಈ ಥರ ಬೇಯಬೇಕು. ಈಗ ಸೆಕೆಂಡ್ ರೌಂಡ್ ಹಾಕ್ಕೊಳ್ತೇನೆ.
ಇದು ಕಾಯ್ತಾ ಉಂಟು, ನಿಧಾನಕ್ಕೆ ಕಾಯಿಲಿ. ಬರೀ ಕಬಾಬ್ ಬೇಕಾದವರು ಈ ತರ ಮಾಡ್ಕೊಂಡು ತಿನ್ಬೋದು. ಆಕ್ಚುಲಿ ಏನ್ ಗೊತ್ತುಂಟಾ, ಕಬಾಬ್ ಕೆಲವರು ಮೊಟ್ಟೆ ಹಾಕ್ತಾರಲ್ಲ, ಅದಕ್ಕೆ ಮೊಟ್ಟೆ ಹಾಕಿದ್ರೆ ಸಾಫ್ಟ್ ಬರ್ತದೆ ಕಬಾಬು. ಮೊಟ್ಟೆ ಹಾಕಿದ್ರೆ ನಿಮಗೆ ಗರ್ಗರಿಯಾಗಿ ಕ್ರಿಸ್ಪಿಯಾಗಿ ಬರ್ತದೆ. ನೀವು ಟ್ರೈ ಮಾಡಿ ನೋಡಿ ಒಂದ್ಸಲ.
ಎಣ್ಣೆ ಆರೋಗ್ಯಕ್ಕೆ ಒಳ್ಳೆದಲ್ಲ ಅಂತ ಇರ್ಬೋದು, ಆದ್ರೆ ಅಪರೂಪಕ್ಕೆ ತಿಂದ್ರೆ ಏನಾಗುದಿಲ್ಲ. ಅದು ಈಗ ಚಳಿಗಾಲಕ್ಕೆ ಸ್ವಲ್ಪ ಎಣ್ಣೆ ಅಂಶ ಬೀಳ್ಬೇಕು ಹೊಟ್ಟೆಗೆ.
ಈಗ ಇದಾಗ್ತಾ ಬಂತು, ಇದನ್ನು ತೆಗಿತೇನೆ ನಾನು.
ನೋಡಿ, ಆಫ್ ಮಾಡ್ಕೊಂಡೆ ಗ್ಯಾಸ್. ಆಯ್ತು, ಈಗ ಪೆಪ್ಪರ್ ಡ್ರೈ ಆಗ್ಲಿಕ್ಕೆ ಇನ್ನು ಹೆಚ್ಚು ಹೊತ್ತಿಲ್ಲ, ಪಟ್ಟ ಆಗಿದೆ.
ಈಗ ಇದು ಇನ್ನು ಮುಂದಿನ ಸ್ಟೆಪ್ ಏನಂದರೆ ಪ್ಯಾನ್ ಇದನ್ನು ಬಿಸಿಗಿಟ್ಕೊಳ್ತೇನೆ ನಾನು. ಇದು ಕಾಯಬೇಕು. ನೋಡಿ, ಇದೆಲ್ಲ ಹುರ್ಕೊಂಡಿಟ್ಕೊಂಡಿದ್ದೇನೆ. ಈಗ ಇದು ಪ್ಯಾನ್ ಬಿಸಿ ಆಗ್ತಾ ಬಂತು. ಅದಕ್ಕೆ ನಾನೀಗ ಇದು ನಾವು ಚಿಕನ್ ಇದು ಮಾಡಿ ಫ್ರೈ ಮಾಡಿದ ಎಣ್ಣೆ ಇತ್ತಲ್ಲ, ಅದನ್ನೇ ಒಂಚೂರು ಹಾಕ್ಕೊಳ್ತೇನೆ. ಸಾಕು, ಒಂದು 5-6 ಸ್ಪೂನ್ ಹಾಕಿದ್ದೇನೆ ಇಲ್ಲಿ, ಸಾಕು. ಇದೀಗ ಕಾದ ಕೂಡಲೇ ನಾನು ಇಲ್ಲಿ ಇದು ರೆಡಿ ಮಾಡಿಟ್ಕೊಂಡಿದ್ದೇನಲ್ಲ, ಬೆಳ್ಳುಳ್ಳಿ ಜಜ್ಜಿದ್ದು, ಕರಿಬೇವು, ಹಸಿಮೆಣಸು ಇಷ್ಟನ್ನು ಹಾಕ್ಕೊಳ್ತೇನೆ ಈಗ. ಇದರಲ್ಲಿ ಸರಿ ಫ್ರೈ ಮಾಡಬೇಕು ಇದನ್ನು, ಸ್ವಲ್ಪ ಚಂದ ಫ್ರೈ ಆಗಬೇಕು.
ಎಣ್ಣೆ ಸಾಕಾಗದಿದ್ರೆ ಇನ್ನೊಂಚೂರು ಹಾಕೊಳ್ಬೋದು, ಸಾಕು, ಸ್ವಲ್ಪ ಎಣ್ಣೆಯೇ ಸಾಕು.
ಬೆಳ್ಳುಳ್ಳಿ ಕ್ರಿಸ್ಪಿ ಥರ ಬರಬೇಕು. ಸಾಕು, ಇಷ್ಟಾದದ್ದು. ಇಲ್ಲಿ ನೋಡಿ, ಬೆಳ್ಳುಳ್ಳಿ ಸ್ವಲ್ಪ ಇದಾಗ್ತಾ ಬಂತು, ಕೆಂಪು ಥರ ಆಗ್ತಾ ಬಂತು, ಸಾಕು. ಈ ಟೈಮಲ್ಲಿ ಒಂಚೂರು ವಿನೆಗರ್ ಹಾಕಬೇಕು. ನಾನು ಅದರದ್ದೇ ಮುಚ್ಚಳದಲ್ಲಿ 1 ಚಮಚ ಹಾಕ್ತಾ ಇದ್ದೇನೆ. ಆಮೇಲೆ ಸೋಯಾ ಸಾಸ್
3 ಚಮಚದಷ್ಟು ಹಾಕ್ಕೊಳ್ಳಿ.
ಸಾಸು ಸ್ವಲ್ಪ ಜಾಸ್ತಿ, ಇದಕ್ಕೆ ಪೆಪ್ಪರ್ ಡ್ರೈಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ಈಗ ಒಂಚೂರು ನೀರು ಹಾಕಬೇಕು ಅದಕ್ಕೆ. ಹಾಕಿ ಈ ಟೈಮಲ್ಲಿ ಈ ಹುರಿದಿಟ್ಕೊಂಡ ಚಿಕನನ್ನು ಹಾಕ್ಕೊಳ್ಬೇಕು. ಹಾಕಿ ಸರಿ ಮಚ್ಚಬೇಕು.
ನಾನಿಲ್ಲಿ ಇಷ್ಟು ದೊಡ್ಡ ನಿಂಬೆಹಣ್ಣನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಅರ್ಧ ನಿಂಬೆಹಣ್ಣಿಗಿಂತ ಒಂದು ಸ್ವಲ್ಪ ಕಡಿಮೆ ಉಂಟು, ಅಂದರೆ ಚಿಕನ್ ಕಡಿಮೆ ಉಂಟಲ್ಲ, ಸಾಕಾಗ್ತದೆ ಇಷ್ಟು. ಈಗ ಇದು ಎಲ್ಲದಕ್ಕೂ ಮಿಕ್ಸ್ ಆಯಿತು, ಸೋಯಾ ಸಾಸು ಮತ್ತು ವಿನೆಗರ್. ಈ ಟೈಮಲ್ಲಿ ನಾನು ಇದಕ್ಕೆ ಪೆಪ್ಪರ್ ಹಾಕ್ತೇನೆ. ಪೆಪ್ಪರ್ ಹಾಕಿ ಇದನ್ನು ಗ್ಯಾಸನ್ನು ಸ್ಲೋ ಇಟ್ಕೊಳ್ಬೇಕು. ಆಮೇಲೆ ಪೆಪ್ಪರ್ ಪೌಡ್ರು ಹಾಕಬೇಕು. ಪೆಪ್ಪರ್ ಚಿಕನ್ ಅಂದರೆ ಪೆಪ್ಪರ್ ಬೇಕಲ್ಲ. ಇದು ನಾನು ಮೆಣಸು ಪೆಪ್ಪರ್, ಇಡೀ ಪೆಪ್ಪರನ್ನು ಪೌಡ್ರ್ ಮಾಡಿ ಇಟ್ಕೊಂಡದ್ದು ನಾನು. ಆ ಥರ ಮನೆಯಲ್ಲೇ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು. ಈಗ ಸಾಕದು. 2 ಸ್ಪೂನು ಅಂದಾಜಲ್ಲಿ ಪೆಪ್ಪರ್ ಪೌಡ್ರು ಹಾಕಿದ್ದೇನೆ. ನೋಡಿ, ನಿಮಗೆ ಖಾರಕ್ಕೆ ಬೇಕಷ್ಟು, ಕೆಲವರು ಇಷ್ಟ ಇದ್ದವರು ಇನ್ನೂ ಹಾಕ್ಕೊಳ್ಬೋದು ಸ್ವಲ್ಪ ಖಾರ. ಈ ಟೈಮಲ್ಲಿ ಇನ್ನೊಂಚೂರು ನೀರು ಹಾಕ್ಕೊಳ್ತೇನೆ ನಾನು. ಇದು ಎಲ್ಲದಕ್ಕೂ ಹಿಡಿಬೇಕು ಹೀಗೆ. ಡ್ರೈ ಆಗ್ತಾ ಬರುತ್ತೆ ಈಗ. ಒಂದು ಸ್ವಲ್ಪ ಇದು ಮಾಡಿ ಟೇಸ್ಟ್ ಮಾಡಿ ನೋಡಿ, ನಿಮಗೆ ಏನಾದರೂ ಬೇಕಿದ್ದರೆ ಈಗಲೇ ಹಾಕ್ಕೊಳ್ಬೋದು. ಈ ಟೈಮಲ್ಲಿ ಈ ನಿಂಬು ಉಂಟಲ್ಲ, ಇದನ್ನೆಲ್ಲ ಇದು ಬೀಜ ಎಲ್ಲ ತೆಕ್ಕೊಂಡು ಅದ್ರದ್ದು ರಸ ಹಿಂಡಬೇಕು. ಒಳ್ಳೆಯಾಗಿದೆ ಮಾತ್ರ ಇದು. ನಿಂಬೆಹಣ್ಣನ್ನು ಹಿಂಡುತ್ತೇನೆ. ಪೂರ ಹಿಂಡಲಿಲ್ಲ ನಾನು, ನನಗೆ ಸಾಕನ್ಸುತ್ತೆ. ರಸ ತುಂಬ ಉಂಟು ಅದರಲ್ಲಿ, ಅದಕ್ಕೆ ನೋಡಿಕೊಂಡು ಹಾಕ್ಕೊಳ್ಳಿ. ರಸ ಕಡಿಮೆ ಇದ್ದರೆ ಅದೇ ಕಾಲು ನಿಂಬೆಹಣ್ಣು ಬೇಕಾಗ್ತದೆ, ಅರ್ಧಕ್ಕಿಂತ ಕಡಿಮೆ ನಿಂಬೆಹಣ್ಣು. ಇದು ಸ್ವಲ್ಪ ರಸ ಜಾಸ್ತಿ ಉಂಟು. ನಾನು ಟೇಸ್ಟ್ ಮಾಡಿ ನೋಡಿ, ಬೇಕಿದ್ದರೆ ಪುನಃ ಹಾಕ್ಕೊಳ್ಬೋದು. ಪೆಪ್ಪರ್ ಪೌಡ್ರ್ ಇನ್ನೊಂಚೂರು ಬೇಕನ್ನಿಸ್ತದೆ, ಒಂದು ಸ್ವಲ್ಪ ಹಾಕ್ತೇನೆ ನಾನು. ಎಂತ ಈಸಿ ಗೊತ್ತುಂಟಾ, ಒಳ್ಳೆಯಾಗುತ್ತೆ. ಹಾಕಿದ್ದೇನೆ ಇನ್ನೊಂದು ಸ್ವಲ್ಪ. ಅದೇ ಇನ್ನೊಂಚೂರು ನೀರು ಹಾಕಿ ಅದರಲ್ಲಿ ಬೇಯಿಸ್ಕೊಂಡ್ರೆ ಆಯಿತು. ಈಗ ಫ್ಲೇಮ್ ದೊಡ್ಡದು ಮಾಡಿದ್ದೇನೆ. ಅದೆಲ್ಲದಕ್ಕೂ ಫುಲ್ಲು ಈ ಥರ ಹಾಕ್ಕೊಂಡ್ಬಿಟ್ರೆ ಆಯಿತು. ಇದು ಒಳ್ಳೆದಾಗ್ತದೆ, ಟೇಸ್ಟ್ ಆಗ್ತದೆ. ನೋಡಿ, ಯಾವುದೇ ರೆಸ್ಟೋರೆಂಟ್ ಟೇಸ್ಟಿಗೂ ಕಡಿಮೆ ಇಲ್ಲ. ಚೆನ್ನಾಗಿ ಬಂದಿದೆ. ನೋಡುವ ಆಮೇಲೆ, ಈಗ ಟೇಸ್ಟ್ ಮಾಡಿ ಹೇಳ್ತೇನೆ ನಾನೀಗ. ನೋಡಿ, ಪೆಪ್ಪರ್ ಚಿಕನ್ ರೆಡಿಯಾಗಿದೆ. ಇದನ್ನು ಈಗ ಇದಕ್ಕೆ ಹಾಕ್ತೇನೆ, ಸರ್ವ್ ಮಾಡ್ತೇನೆ.
Spicy pepper dry chicken ರೆಡಿಯಾಗಿದೆ. ಈಗ ಇದನ್ನು ಟೇಸ್ಟ್ ಮಾಡಿ ನಾನು ಹೇಳ್ತೇನೆ ಹೇಗಾಗಿದೆ ಅಂತ, ಆಯಿತಾ? ನೋಡಿ, ಅದು ನೋಡುವಾಗಲೇ ನನಗೆ ಬಾಯಲ್ಲಿ ನೀರು ಬರ್ತಾ ಉಂಟು. ಹೇಗಾಗಿದೆ ಅಂದರೆ, ಹೋಟ್ಲಲ್ಲೆಲ್ಲ ಮಾಡ್ತಾರಲ್ಲ ಆ ಥರ ಅಷ್ಟು ಒಳ್ಳೆದಾಗಿದೆ ಅಂತ ಅನಿಸುತ್ತೆ ನನಗೆ. ಮತ್ತು ಆಗ ಟೇಸ್ಟ್ ಮಾಡಿದ್ನಲ್ಲ, ಅದು ಬೋನ್ಲೆಸ್ ಚಿಕನ್ ಅಂದರೆ ನನಗೆ ತುಂಬ ಇಷ್ಟ. ಈಗೊಳ್ಳಿ ಟೇಸ್ಟ್ ಮಾಡ್ತೇನೆ. ತುಂಬ ಒಳ್ಳೆಯಾಗಿದೆ. ನೀವು ಟ್ರೈ ಮಾಡಿ ನೋಡಿ, ಆಗ ನಿಮಗೆ ಗೊತ್ತಾಗ್ತದೆ. ತುಂಬ ಅಂದರೆ ತುಂಬ ಒಳ್ಳೆಯಾಗಿದೆ. ನಂದನ್ನೇ ನಾನು ಹೇಳ್ಕೊಳ್ಳೋದಲ್ಲ, ಅದರೊಟ್ಟಿಗೆ ಬೆಳ್ಳುಳ್ಳಿ ಎಲ್ಲ ತಿನ್ನುವಾಗ ತುಂಬ ಟೇಸ್ಟ್ ಆಗ್ತದೆ. ಸೂಪರ್. ನೀವು ಟ್ರೈ ಮಾಡಿ, ಆಯಿತಾ? ಪೆಪ್ಪರ್ ಡ್ರೈ ಚಿಕನ್ ತುಂಬ ಸೂಪರಾಗಿದೆ.
ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.